A day stupid, not a week.
When did you don't call me stupid and all. This is not a way to speak to employees.
A day stupid, not a week.
When did you don't call me stupid and all. This is not a way to speak to employees.
ಏ ಸ್ಟುಪಿಡ್ ಅಂತ ಎಲ್ಲರ ಎದುರು ತನ್ನ ಕಂಪನಿ ಉದ್ಯೋಗಿಗೆ ಬೈಯೋ ಲೇಡಿ ಬಾಸ್. ಸ್ಟುಪಿಡ್ ಅಂತ ಕರಿಬೇಡಿ, ಎಂಪ್ಲಾಯಿ ಹತ್ರ ಮಾತಾಡೋ ರೀತಿನಾ ಇದು ಅಂತ ಬಾಸ್ಗೆ ಸ್ಪಾಟ್ನಲ್ಲೇ ಮಂಗಳಾರತಿ ಎತ್ತಿರೋ ಮಹಿಳಾ ಉದ್ಯೋಗಿ. ಇದೊಂದು ವಿಡಿಯೋ ಈಗ ಖಾಸಗಿ ಕಂಪನಿಗಳ ಟಾಕ್ಸಿಕ್ ವರ್ಕ್ ಕಲ್ಚರ್ ಹೇಗಿರುತ್ತೆ ಅನ್ನೋದರ ಕರಾಳ ರಹಸ್ಯವನ್ನ ತೆರೆದಿಟ್ಟಿದೆ. ಎಲ್ಲೆಡೆ ಈ ವಿಡಿಯೋ ಬಗ್ಗೆನೇ ಚರ್ಚೆ ಶುರುವಾಗಿದೆ. ಬಾಸ್ಗಳು ತಮ್ಮ ಎಂಪ್ಲಾಯಿಗಳಿಗೆ ಸ್ಟುಪಿಡ್ ಅಲ್ಲ, ಬೋಳಿ ಮಗನೇ, ಚೂತಿಯ, ಬೇವರ್ಸಿ ಅಂತ ಬೈದ್ರು ಬೈಸ್ಕೊಂಡು ಸುಮ್ಮನೆ ಇರಬೇಕು, ಇರ್ತಾರೆ. ಈ ದೇಶದ 99% ಉದ್ಯೋಗಿಗಳು ಈ ಹುಡುಗಿ ತೋರಿಸಿದ ಧೈರ್ಯ ಸ್ವಾಭಿಮಾನನ ಖಂಡಿತ ತೋರಿಸಲ್ಲ. ತಮ್ಮ ಬಾಸ್ ಕೊಡೋ ಕಿರುಕುಳಕ್ಕೆ ಅದೆಷ್ಟೇ ಚಿತ್ರಹಿಂಸೆ ಆದ್ರೂ ಹಲ್ಲು ಕಚ್ಕೊಂಡು ಕಣ್ಣಲ್ಲಿ ನೀರು ತುಂಬಿಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಬವಣೆಗಳು, ಮಂತ್ಲಿ ಇಎಂಐ, ಮನೆ ರೆಂಟ್, ಕಾಸ್ಟ್ಲಿ ರೇಷನ್, ಅಪ್ಪನ ಮೆಡಿಸನ್ ಖರ್ಚು, ಅಮ್ಮನಿಗೆ ಕುಟುಂಬ ಸಂಭಾಳಿಸೋಕೆ ಕೊಡ್ಬೇಕಿರೋ ಖರ್ಚು. ಜಸ್ಟ್ ಒಂದು ವಾರ ಸಂಬಳ ಡಿಲೇ ಆದ್ರೂ ಬದುಕು ಶೇಕ್ ಆಗುತ್ತೆ. ಹಾಗಿರುವಾಗ ಬಾಸ್ ಟಾರ್ಚರ್ನ ಸಹಿಸಿಕೊಂಡು, ಕಂಪನಿಯ ಟಾಕ್ಸಿಕ್ ಕಲ್ಚರ್ ಅನುಭವಿಸಿಕೊಂಡು ಬದುಕು ಸಾಗಿಸದೆ ಬೇರೆ ದಾರಿ ಇದೆಯಾ? ಒಬ್ಬ ಸಿರಿವಂತನ ಮಗನೋ ಮಗಳೋ ಇಂಥ ಟಾಕ್ಸಿಕ್ ವರ್ಕ್ ಕಲ್ಚರ್ನಲ್ಲಿ ಕೆಲಸ ಮಾಡ್ತಾರಾ?